ಪೌರಾಡಳಿತ ಇಲಾಖೆ ವತಿಯಿಂದ ಕೊಳ್ಳೇಗಾಲ ನಗರಸಭೆ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಫ್ಸಿ ವಿಶೇಷ ಅನುದಾನದಲ್ಲಿ ಅಂದಾಜು ಎರಡು ಕೋಟಿ ರುಗಳ ಕಾಮಗಾರಿಗಳಿಗೆ ಹಾಗೂ ಇತರ ಯೋಜನೆಗಳ ಕಾಮಗಾರಿಗಳಿಗೆ ಶಾಸಕ ಎಆರ್ ಕೃಷ್ಣಮೂರ್ತಿ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ಕಳೆದ ಸಾಲಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಶೇಷವಾಗಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಕ್ರಮವಾಗಿ ಇಪ್ಪತ್ತೈದು ಕೋಟಿ ರು ಅನುದಾನ ನೀಡಿದ್ದರು. ಅವರಿಗೆ ವಿಶೇಷ ಕೃತಜ್ಞತೆ ಸಲ್ಲಿಸುತ್ತೇನೆ. ನಮ್ಮ ಕೊಳ್ಳೇಗಾಲ ಪಟ್ಟಣದಲ್ಲಿ ಇಂದು ಎಲ್ಲ ಮೂವತ್ತೊಂದು ವಾರ್ಡ್ಗೆ ಎರಡು ಕೋಟಿ ರುಗಳ ಕಾಮಗಾರಿ ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆಂದು ತಿಳಿಸಿದರು.
ಕಳೆದ ವರ್ಷವೇ ಈ ಒಂದು ಯೋಜನೆಯ ಭೂಮಿ ಪೂಜೆ ಆಗಬೇಕಾಗಿತ್ತು. ಇದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅನುದಾನ. ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಏನು ಚುನಾವಣೆ ಪೂರ್ವ ಗ್ಯಾರಂಟಿ ಯೋಜನೆಗಳನ್ನ ನಾವು ಅನುಷ್ಠಾನಗೊಳಿಸ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ರು. ರಾಜ್ಯದ ಎಲ್ಲ ಧರ್ಮದ ಎಲ್ಲ ವರ್ಗದ ಜನಗಳಿಗೆ ಅದನ್ನು ಪೂರೈಸುವ ದೃಷ್ಟಿಯಿಂದ ಕಳೆದ ವರ್ಷವೂ ಕೂಡ ಹಾಗೆ ಈ ವರ್ಷವೂ ಕೂಡ ಆಯವ್ಯಯದಲ್ಲಿ ಸುಮಾರು ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಕಾಯ್ದಿರಿಸಿ ಎಲ್ಲ ಐದು ಗ್ಯಾರಂಟಿ ಯೋಜನೆಗಳ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಇವತ್ತು ಅನುಷ್ಠಾನಗೊಳಿಸಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಇವತ್ತು ಯಾವ ವಿಚಾರದಲ್ಲಿ ಇನ್ನೂ ಕೂಡ ಅನುದಾನ ಬಂದಿಲ್ವಲ್ಲ ಸರ್ ಅಂದರು. ಕಳೆದ ಎರಡು ಮೂರು ತಿಂಗಳಲ್ಲೂ ಕೂಡ ಹೀಗೆ ಹೇಳಿದ್ರೆ ಒಟ್ಟಿಗೆ ಮೂರು ನಾಲ್ಕು ತಿಂಗಳು ಒಟ್ಟಿಗೆ ಎಣಿಸ್ಕೊಂಡ್ರಲ್ಲ ಅಂದೆ ನಾನು ಮೈಸೂರಿನಲ್ಲಿ. ಈಗಲೂ ಎರಡು ಮೂರು ತಿಂಗಳಿಗೆ ತಡವಾಗಿದೆ ಕಾರಣಾಂತರದಿಂದ. ನಿಮಗೆ ಗೊತ್ತು, ಫೈನಾನ್ಷಿಯಲ್ ರಿಸೋರ್ಸನ್ನು ಮೊಬಿಲೈಸ್ ಮಾಡೋದು ಅಷ್ಟು ಸುಲಭ ಸಾಧ್ಯ ಅಲ್ಲ ಆ್ಯಸ್ ಎ ಫೈನಾನ್ಸ್ ಮಿನಿಸ್ಟರ್. ಮಾನ್ಯ ಮುಖ್ಯಮಂತ್ರಿಗಳು ಸಮರ್ಥವಾಗಿ ಹಣಕಾಸು ಸಚಿವರಾಗಿ ಇದನ್ನು ಹಣಕಾಸಿನ ಪರಿಸ್ಥಿತಿಯನ್ನು ಸರಿದೂಗಿಸ್ಕೊಂಡು ಈ ಐದು ಗ್ಯಾರಂಟಿ ಯೋಜನೆ ಅನುದಾನ ಕೊಟ್ಟು ನಮಗೆ ವಿಶೇಷವಾಗಿ ಕಳೆದ ವರ್ಷ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ, ಅದರಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ಕೊಡೋ ಮುಖಾಂತರ ಇವತ್ತು ಈ ಎಲ್ಲ ಯೋಜನೆ ಅನುಷ್ಠಾನಗೊಳಿಸಲಿಕ್ಕೆ ಇವತ್ತು ಕಾರ್ಯಕರ್ತರಾಗಿದ್ದಾರೆ. ಹಾಗಾಗಿ ನಾನು ನಾನು ಕ್ಷೇತ್ರದ ಶಾಸಕನಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ನಾನು ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಕಳೆದ ಬಾರಿ ಇಪ್ಪತ್ತೈದು ಕೋಟಿ, ಈ ಬಾರಿ ಕೂಡ ಹದಿನೈದು ಹತ್ತು ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಲೋಕೋಪಯೋಗಿ ಇಲಾಖೆ ಮುಖಾಂತರ ಹದಿನೈದು ಪ್ಲಸ್ ಹತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ. ಮತ್ತು ಕಳೆದ ಬಾರಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಕೂಡ ಇಪ್ಪತ್ತು ಕೋಟಿಯನ್ನು ನಮ್ಮ ಬಿಳಿಗಿರಿ ಬೆಟ್ಟದ ರಸ್ತೆ, ಹೊಯ್ಕೆ ಮೂಳೆ ರಸ್ತೆ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ. ಈಗಾಗಲೇ ಟೆಂಡರ್ ಆಗಿ ಕಾಮಗಾರಿ ಪ್ರಾರಂಭ ಆಗಿದೆ. ಮತ್ತು ವಿಶೇಷವಾಗಿ ನಮ್ಮ ಯಳಂದೂರು ತಾಲೂಕಿಗೆ.